ಸಂಘವನ್ನು ಪ್ರಾರಂಭ ಮಾಡಿದಂಥ ಡಾಕ್ಟರ್ಜಿಯವರ ವ್ಯಕ್ತಿತ್ವ ಇದೆಯಲ್ಲ, ಅದು ಅಮೋಘ ಅಷ್ಟೇ ಅಲ್ಲ, ಅದು ಅನನ್ಯವೂ ಹೌದು. ಅನನ್ಯ ಅಂತ ಹೇಳಿದ್ರೆ ಅವರಂತೆ ಇದ್ದವರು ಇನ್ನೊಬ್ಬರು ಇಲ್ಲ ಅಂತ. ಅನ್ಯಾನ್ಯ ಅಂತ ಹೇಳಿದ್ರೆ ಎಕ್ಸ್ಟ್ರಾಗಳು ಅಂತ ಅಂದ್ಬಿಟ್ಟು. ಅನನ್ಯ, ಅವರಂತೆ ಇದ್ದವರು ಇನ್ನೊಬ್ಬರು ಇರಲಿಲ್ಲ ಅಂತ. ಈ ಥರ ಅನನ್ಯ ವ್ಯಕ್ತಿತ್ವ ಡಾಕ್ಟರ್ ಹೆಡ್ಗೇವಾರವರದು. ಹಲವಾರು ಕಾರಣಗಳಿವೆ. ಒಂದು ಕಾರಣ ಮಾತ್ರ ಸಾಂದರ್ಭಿಕವಾಗಿ ಇಲ್ಲಿ ನಾನು ಉಲ್ಲೇಖ ಮಾಡ್ತೀನಿ. ಸಾಧಾರಣವಾಗಿ ವಾಡಿಕೆಯಲ್ಲಿ ಕೆಲವು ಶಬ್ದಗಳ ಅರ್ಥ ವಾಡಿಕೆಯಲ್ಲಿ ಎಲ್ಲರಿಗೂ ತಿಳಿಯುವಂತೆ ಸಾಮಾನ್ಯವಾಗಿಯೇ ಇರುತ್ತೆ. ಉದಾಹರಣೆಗೆ ಸ್ವಯಂ ಸೇವಕ, ಕಾರ್ಯಕರ್ತ, ಪ್ರಚಾರಕ, ಪ್ರಸಿದ್ಧಿ ಪರಾನ್ಮುಖತೆ, ಈ ಶಬ್ದಗಳೆಲ್ಲ ಕೇಳಿದ್ದೀವಿ ನಾವು. ವಾಡಿಕೆಯಲ್ಲಿ ಎಲ್ಲರಿಗೂ ತಿಳಿದಿರುವಂಥ ಅರ್ಥನೇ ಇದೆ. ಸ್ವಯಂ ಸೇವಕ ಅಂತ ಹೇಳಿದರೆ ವಾಲಂಟಿಯರು ಅಂತ, ಕಾರ್ಯಕರ್ತ ಅಂತ ಹೇಳಿದರೆ ವರ್ಕರು ಅಂತ ಅಂದ್ಬಿಟ್ಟು, ಸಂಘಟನೆ ಅಂತ ಹೇಳಿದರೆ ಆರ್ಗನೈಸೇಷನ್ನು ಅಂತ, ಪ್ರಸಿದ್ಧಿ ಪರಾನ್ಮುಖತೆ ಅಂತ ಹೇಳಿದರೆ ಇವರು ಪ್ರಚಾರವನ್ನು ಬಯಸದಿರುವವರು, ಪ್ರಚಾರಕ್ಕಂತ ಹೇಳಿದ್ರೆ ಪ್ರಚಾರ ಮಾಡುವಂಥವನು, ಪ್ರಾಪಗಂಡ ಮಾಡುವಂಥವನು. ಇದು ವಾಡಿಕೆಯಲ್ಲಿರೋ ಅರ್ಥ. ಅಂದರೆ ಡಾಕ್ಟರ್ ಹೆಡ್ಗೇವಾರ್ ಈ ಎಲ್ಲ ಶಬ್ದಗಳ ಅರ್ಥ ಇದೆಯಲ್ಲ, ಇದರ ಉದಾತ್ತೀಕರಣ ಮಾಡಿದವರು. ನೊಬ್ಲಿಫಿಕೇಶನ್ ಅಂತ ಹೇಳ್ತಾರೆ. ಉದಾರೀಕರಣ ಅಲ್ಲ, ಲಿಬರಲೈಸೇಷನ್ ಅಲ್ಲ, ನೋಬ್ಲಿಫಿಕೇಶನ್. ಆ ಶಬ್ದಗಳಿಗೆ ಒಂದು ಹೊಸ ಸಂಕಥನವನ್ನು ನೀಡಿದರು ಅವರು. ಭಾಷಣದ ಮುಖಾಂತರ ಅಲ್ಲ, ಲೇಖನದ ಮುಖಾಂತರ ಅಲ್ಲ, ಸ್ವಂತ ಜೀವನದ ಉದಾಹರಣೆಯಿಂದ ಈ ಎಲ್ಲ ಪರಿಕಲ್ಪನೆಗಳ ಉದಾತ್ತೀಕರಣ ಅವರು ಮಾಡಿದರು. ಸ್ವಯಂ ಸೇವಕ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಒಂದು ಶಿಬಿರದಲ್ಲಿ ಗಾಂಧೀಜಿಯವರದು ಮತ್ತು ಡಾಕ್ಟರ್ಜಿಯವರದು ಭೇಟಿಯಾಗತ್ತೆ. ಸಂಘದ ಚಳಿಗಾಲದ ಶಿಬಿರ ವಾರ್ಧಾದಲ್ಲಿ ನಡೆದಿತ್ತು. ಆ ಶಿಬಿರವನ್ನು ನೋಡಿ ಬಹಳ ಪ್ರಭಾವಿತರಾಗಿದ್ದರು ಗಾಂಧೀಜಿ. ಇಂಥ ಸಂಸ್ಥೆ ನೀವು ಹೇಗೆ ಕಟ್ಟಿದ್ರಿ, ಕಾಂಗ್ರೆಸ್ನಲ್ಲಿ ಇದ್ರಿ ನೀವು ಅಂತ ನಾನು ಕೇಳಿದ್ದೀನಿ, ಅಲ್ಲೇ ಕಟ್ಬೋದಾಗಿತ್ತಲ್ಲ, ಕಾಂಗ್ರೆಸ್ಸಿನ ಆಂದೋಲನಕ್ಕೆ ಬಹಳ ದೊಡ್ಡ ಶಕ್ತಿ ಸಿಗೋದು, ಅಲ್ಲಿ ನಿಮಗೇನಾದರೂ ದುಡ್ಡಿನ ಕೊರತೆ ಇತ್ತಾ, ಯಾವ ಕಾರಣದಿಂದ ಕಾಂಗ್ರೆಸ್ನಲ್ಲೇ ಇದನ್ನು ನೀವು ಕಟ್ಟಲಿಲ್ಲ?
ಅದಕ್ಕೆ ಬಹಳ ನೇರವಾಗಿ ಗಾಂಧೀಜಿಯವರಿಗೆ ಅರ್ಥವಾಗುವಂತೆಯೇ ಡಾಕ್ಟರ್ಜಿಯವರು ತಿಳಿಸಿದ್ರು, ಕಾಂಗ್ರೆಸ್ನವರು ವಾಲಂಟಿಯರ್ ಇದೆ, ವಾಲಂಟಿಯರ್ಸ್ ಇದ್ದಾರೆ, ಸ್ವಯಂ ಸೇವಕ ದಳ ಅಂತ ಇದೆ. ಆದರೆ ಅಲ್ಲಿ ಸ್ವಯಂ ಸೇವಕ ಅಂತ ಹೇಳಿದ್ರೆ ಸ್ವಂತಕ್ಕೇನೂ ಅಪೇಕ್ಷೆ ಮಾಡದೆ ಒಂದು ಒಳ್ಳೆ ಕಾರ್ಯ ಆಗ್ತಾ ಇದೆ, ಒಂದು ಸಮಾವೇಶ ನಡೀತಾ ಇದೆ, ಒಂದು ಸಂಘಟನೆ ಆಗ್ತಾ ಇದೆ, ಒಂದು ದೊಡ್ಡ ಕಾರ್ಯಕ್ರಮ ಆಗ್ತಾ ಇದೆ, ಅದರ ಯಶಸ್ಸಿಗಾಗಿ ತಾತ್ಕಾಲಿಕವಾಗಿ ಕೆಲಸ ಮಾಡುವಂಥವ್ರು ಪ್ರಾಮಾಣಿಕವಾಗಿಯೇ ಕೆಲಸ ಮಾಡ್ತಾರೆ, ಸ್ವಂತಕ್ಕೇನು ಬಯಸೋದಿಲ್ಲ. ಇಂಥವ್ರಿಗೆ ವಾಲಂಟಿಯರ್ ಅಂತ ಹೇಳುವಂಥದ್ದು ಸಾಮಾನ್ಯ ಅರ್ಥ. ಕನ್ನಡದಲ್ಲಿ ಸ್ವಯಂ ಸೇವಕ ಅಂತ ಹೇಳಿದ್ರು. ಡಾಕ್ಟ್ರಿಗೆ ಹೇಳಿದರು, ನನಗೆ ಇಂಥ ಸ್ವಯಂ ಸೇವಕರಿಗಿಂತ ಮಿಗಿಲಾದಂಥ ಸ್ವಯಂ ಸೇವಕರು ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಬೇಕು. ಅಂಥವರ ಮುಖಾಂತರ ಮಾತ್ರ ಈ ದೇಶದಲ್ಲಿ ಒಳ್ಳೆಯ ಬದಲಾವಣೆ ಆಗಬಹುದು, ಬರಬಹುದಾದಂಥ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಬಹುದು, ಬೆಳೆಸಬಹುದು. ನನ್ನ ದೃಷ್ಟಿಲಿ ಸ್ವಯಂ ಸೇವಕ ಅಂತ ಹೇಳಿದ್ರೆ ತಾತ್ಕಾಲಿಕವಾದಂಥ ಸೇವೆ ಅಲ್ಲ ಅದು. ಯಾರೋ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಶಿಸ್ತಿನಿಂದ ಮಾಡ್ತಕ್ಕಂಥ ಕೆಲಸ ಅಲ್ಲ ಅದು. ಸ್ವಯಂ ಪ್ರೇರಣೆಯಿಂದ ಮನಸ್ಸಿಗೆ ಅನ್ನಿಸ್ತು, ಇದು ದೇಶಕ್ಕಾಗಿ ಮಾಡುವಂಥ ಕೆಲಸ. ಇಂಥ ಅವಕಾಶ ನನಗೆ ಸಿಕ್ಕಿರೋದು ನನ್ನ ಜೀವನದ ಪುಣ್ಯ ಅಂತ ಅಂದ್ಕೊಳ್ಬೇಕು. ಮತ್ತು ನಾನು ಬದುಕಿರುವವರೆಗೂ ಕೆಲಸವನ್ನು ಮಾಡ್ತಿರಬೇಕು. ಈ ಕೆಲಸ ಮಾಡುವಾಗ ನನ್ನ ಬಗ್ಗೆ ನನ್ನ ಯೋಚನೆ ಎಂದರೆ ನಾನು ನಿಮಿತ್ತ ಮಾತ್ರ, ಎಲ್ಲ ಭಗವಂತ ಮಾಡಿಸ್ತಾ ಇದ್ದಾನೆ ರಾಷ್ಟ್ರದ ಕಲ್ಯಾಣಕ್ಕೋಸ್ಕರ. ಈ ಥರ ಕೆಲಸ ಮಾಡ್ತಕ್ಕಂಥ, ಜೀವನ ಪರ್ಯಂತ ಕೆಲಸ ಮಾಡ್ತಕ್ಕಂಥ ಸ್ವಯಂ ಸೇವಕರು ನಾವಾಗಬೇಕು. ಸ್ವಯಂ ಸೇವಕತ್ವದ ಪರಿಕಲ್ಪನೆ ಎಷ್ಟು ಅಮೋಘವಾಗಿತ್ತು, ಎಷ್ಟು ಶ್ರೇಷ್ಠವಾಗಿತ್ತು ಮತ್ತು ಅನನ್ಯವಾಗಿತ್ತು. ಹಾಗೆ ಕಾರ್ಯಕರ್ತನೂ ಅಷ್ಟೆ, ಕೆಲಸ ಕೊಟ್ಟಾಗ ವಿಧಿ ಇಲ್ಲದೆ ಮಾಡುವಂಥವರು ಕೆಲವರು ಕಾರ್ಯಕರ್ತರು ಇರ್ತಾರೆ. ಕೆಲಸ ಕೊಟ್ಟಾಗ ಸಾಧ್ಯವಾದಷ್ಟು ಅದನ್ನು ಮಾಡಿ ಅದರೊಳಗೆ ಸಮಾಧಾನ ಕಾಣುವಂಥವ್ರು ಇರ್ತಾರೆ. ಕೊಟ್ಟ ಕೆಲಸ ಒಂದು, ಮಾಡಿದ ಕೆಲಸ ಇನ್ನೊಂದು, ಈ ಥರದವರು ಕಾರ್ಯಕರ್ತರು ಇರ್ತಾರೆ. ವ್ಯಕ್ತಿಗತ ಪ್ರಚಾರ ಪ್ರಸಿದ್ಧಿಗೋಸ್ಕರ ಕೆಲಸ ಮಾಡುವಂಥವರು ಇರ್ತಾರೆ. ಆದರೆ ಕಾರ್ಯಕರ್ತ ಯಾರು? ಇದು ನನ್ನ ಜೀವನದ ವ್ರತ ಅಂತ ಅಂದ್ಕೊಳ್ಬೇಕು. ಈ ಕೆಲಸ ಮಾಡೋದ್ರೊಳಗೆ ನನ್ನ ಜೀವನದ ಧನ್ಯತಾಭಾವ ನನ್ನ ಜೀವನದ ಸಾಯಂಕಾಲದಲ್ಲಿ ನಾನು ಅನುಭವಿಸುವಂತೆ ಆಗಬೇಕು. ಯಾವುದೇ ಕೆಲಸ ನನ್ನ ಪಾಲಿಗೆ ಬಂದರೂ ಅದು ಕಷ್ಟ ಅಂತ ಅನ್ನಿಸಲೇಬಾರದು.
ಅದು ಕನಿಷ್ಠ ಅಂತನೂ ಅನ್ನಿಸಬಾರದು, ಅದನ್ನು ಇಷ್ಟಪಡಬೇಕು. ಕಷ್ಟಪಟ್ಟು ಆ ಕೆಲಸವನ್ನು ಇಷ್ಟಪಟ್ಟು ಮಾಡಬೇಕು. ಅದರಲ್ಲೊಂದು ಧನ್ಯತಾಭಾವ ಬರಬೇಕು. ಅವನು ಕಾರ್ಯಕರ್ತ. ಕಾರ್ಯಕರ್ತ ಅಂದರೆ ವರ್ಕರ್ ಅಷ್ಟೇ ಅಲ್ಲ, ಇದು ಈ ಅರ್ಥ. ಮಿಷನ್ ಅಂತ ಕರೆಯೋದಾದರೆ ಕಾರ್ಯಕ್ಕೆ ಮಿಷನರಿ. ಇನ್ನು ಮೂರನೇದಾಗಿ ಪ್ರಚಾರಕ. ಸಾಮಾನ್ಯ ಅರ್ಥ ಏನು? ಪ್ರಚಾರ ಮಾಡುವಂಥವ್ರು. ಸಂಘದ ಪ್ರಚಾರಕರು ಅಂತ ನಾವು ಹೇಳಿದಾಗ ಅನೇಕರಿಗೆ ಅನಿಸೋದು ಸಂಘ ಕಾರ್ಯದ ಪ್ರಚಾರ ಮಾಡೋರು ಇವರು, ಪ್ರೊಪಗಂಡ ಮಾಡ್ತಾರೆ. Oh, you are a propagandist of R S S ಅಂತ ಕೆಲವರು ಹೇಳ್ತಾರೆ. ನಾವು ಠೀಕ್ ಅಂತ ಹೇಳ್ತೀವಿ. ಆಮೇಲೆ ಪ್ರಚಾರಕ್ಕಂದರೆ ಏನು ಅದನ್ನು ಅವ್ರಿಗೆ ತಿಳಿಸೋ ಪ್ರಯತ್ನ ಮಾಡ್ತೀವಿ. ಸೊ ಪ್ರಚಾರಕ ಅವನು ಜೀವನವ್ರತಿ, ಅವನು ಅವನು ಒಂದು ಪ್ರತಿಜ್ಞೆ ಮಾಡಿದ್ದಾನೆ, ನನ್ನ ಸ್ವಂತದ್ದು ಎಲ್ಲವನ್ನು ಸಹ ಸಂಘದ ಮುಖಾಂತರ ಈ ದೇಶಕ್ಕೆ, ಈ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡುವಂಥವನು. ನನ್ನ ಸ್ವಂತಕ್ಕೆ ಯಾವುದೂ ಬೇಡ, ಹಣದ ವ್ಯವಹಾರ ಬೇಡವೇ ಬೇಡ, ಪ್ರಸಿದ್ಧಿ ಪ್ರಚಾರ ಇದು ಇಷ್ಟಪಟ್ಟು ದೂರ ಇರತಕ್ಕಂಥದ್ದು. ನನ್ನ ಮುಖಾಂತರ ಸಂಘದ ಪ್ರಚಾರವಾಗಲಿ, ದೇಶದ ಪ್ರಚಾರವಾಗಲಿ, ಆದರೆ ನನ್ನ ಪ್ರಚಾರ ಆಗಬಾರ್ದು. ನಾನು ಅನಿವಾರ್ಯ ಸಂಘಟನೆಗೆ, ಈ ಥರದ ದುಷ್ಟ ವಿಚಾರ ನಿನ್ನ ಮನಸ್ಸಿಗೆ ಬರಲೇಬಾರದು. ಸಂಘಟನೆ ನನಗೆ ಅನಿವಾರ್ಯ, ನನಗೆ ಸಂಘಟನೆ ಅನಿವಾರ್ಯ. ಸಂಘಟನೆಯ ಜೊತೆ ನಾನು ಇಲ್ಲದೆ ಹೋದರೆ ನಾನು ದಾರಿ ತಪ್ಪಬಹುದು. ಅದಕ್ಕೆ ಸಂಘಟನೆ ಜೊತೆ ಇರಬೇಕು. ಸಂಘಟನೆ ನನಗೆ ಅನಿವಾರ್ಯ. ಮತ್ತು ಒಂದು ಶಬ್ದ ಸರಿಯಾದ ಹೇಳೋದಾದರೆ, ಸಂಘಕ್ಕೆ ಸಮಯ ಕೊಡೋದಷ್ಟೇ ಅಲ್ಲ, ಸಂಘಕ್ಕೆ ಸಮರ್ಪಣೆ ಮಾಡೋದು ಅಷ್ಟೇ ಅಲ್ಲ, ಅದಕ್ಕಿಂತ ಮಿಗಿಲಾದ್ದು ಭಗವಂತನ ಪೂಜೆಯನ್ನು ಮಾಡುವಾಗ ಅನೇಕ ಮಂತ್ರಗಳನ್ನು ಹೇಳಿ ಪೂಜೆ ಮಾಡಿ ಕೊನೆಯಲ್ಲಿ ಹೇಳ್ತೇವಲ್ಲ, ಕಾಯೇನ ವಾಚ ಮನಸೇಂದ್ರಿಯ ಇರುವ, ಈ ಶರೀರ ಇರ್ಬೋದು, ಈ ವಾಣಿ ಇರ್ಬೋದು, ಈ ಮನಸ್ಸಿರ್ಬೋದು, ನನ್ನ ಪ್ರಕೃತಿ ಇರ್ಬೋದು, ನನ್ನ ಸ್ವಭಾವ ಇರ್ಬೋದು, ಇದೆಲ್ಲದರಿಂದಾಗಿ ಬೆಳಗ್ಗೆಯಿಂದ ಸಂಜೆಯವರೆಗೆ ಏನು ಮಾಡ್ತೀನಿ ಭಗವಂತ, ಇದೆಲ್ಲವೂ ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ನಾರಾಯಣ ಏತಿ ಸಮರ್ಪಯಾಮಿ. ಇಲ್ಲಿ ಸಮರ್ಪಣೆ ಅನ್ನೋ ಶಬ್ದದ ಅರ್ಥ ಏನು ಅಂದರೆ ಶರಣಾಗತಿ, ಸರೆಂಡರ್ ಆಗಿಬಿಡೋದು. ಈ ಥರ ಸ್ವಯಂ ಸೇವಕ, ಕಾರ್ಯಕರ್ತ, ಪ್ರಚಾರಕ, ಈ ಮೂರು ಪರಿಕಲ್ಪನೆಗಳ ಅರ್ಥವನ್ನು ಉದಾತ್ತೀಕರಣಗೊಳಿಸಿದವರು ಡಾಕ್ಟರ್ ಹೆಡ್ಗೆವಾರ್. ಕೆಲವರಿಗೆಲ್ಲ ಅನ್ನಿಸ್ತಾ ಇರ್ಬೋದು, ಇದೇನು ಡಾಕ್ಟರ್ ಹೆಡ್ಗೆವಾರ್ ಜಯಂತಿ ಸಂದರ್ಭವೇ ಯುಗಾದಿ ಭಾಷಣವೇ ಅಂತ. ಅಲ್ಲ, ನಮ್ಮ ಯಾವುದೇ ಕಾರ್ಯಕ್ರಮದಲ್ಲಿ ಡಾಕ್ಟರ್ಜಿಯವರನ್ನ ಸ್ಮರಣೆ ಮಾಡಿಕೊಳ್ಳದೆ ಹೋದರೆ ನಮ್ಮ ಕಾರ್ಯಕ್ರಮ ಅಪೂರ್ಣ.